ಸ್ನೇಹಿತರೆ, ಮೊದಲನೇದಾಗಿ PDF ಮತ್ತು ಪರೀಕ್ಷಾ ಆ್ಯಪ್ ಬಗ್ಗೆ ಹೇಳ್ತಾ ಇದ್ದೀನಿ. ನೇರವಾಗಿ ಮಾಹಿತಿ ಬೇಕಂದ್ರೂ ಕೊನೆಯಲ್ಲಿರುತ್ತೆಲ್ಲ ಮಾಹಿತಿ ನಿಮಗೆ, ಅದನ್ನು ನೋಡ್ಕೋಬಹುದು. ಯಾಕಂದರೆ ಈ PDFನ್ನು ನಾವು 2020ಯಲ್ಲಿ ಏನು PSI ಪ್ರಶ್ನೆ ಪತ್ರಿಕೆಯಲ್ಲಿ ನೇರವಾದ 20ರಿಂದ 22 ಪ್ರಶ್ನೆಗಳು ನಮ್ಮ ಈ PDFನಿಂದ ನೇರವಾಗಿ ಬಂದಿತ್ತು. ಹೀಗಾಗಿ ಭಾಳ ಜನ ಇದನ್ನು ತೊಗೊಂಡು ಅಪ್ರಿಷಿಯೇಷನ್ ಕೂಡ ಮಾಡಿದ್ರು. ಈಗಲೂ ಕೂಡ ಬೆಳಗ್ಗೆ ಕೂಡ ಭಾಳ ಜನ ತೊಗೊಂಡಿದ್ದಾರೆ. ಆದರೆ ವೈಯಕ್ತಿಕವಾಗಿ ಕೇಳ್ತಾ ಇದ್ದಾರೆ, ಸರ್ PDF ಹೇಗಿದೆ ತೋರಿಸಿ ಅಂತೇಳಿ. ಹೀಗಾಗಿ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಈ ರೀತಿ ಸೈನ್ಸ್ ಕ್ವಶನ್ಸ್ಗಳು ಇರ್ತವೆ. ಅಂದರೆ ಇಲ್ಲಿ ಕಲರ್ಫುಲ್ಲಾಗಿ ನಿಮಗೆ ಎಕ್ಸಾಮ್ ಪರ್ಪಸ್ ಯಾವುದು ಬಹಳಷ್ಟು ಉಪಯುಕ್ತತೆ ಅನ್ನೋ ಥರ ಒಂದು PDFನ್ನು ಮಾಡಿದ್ದೀವಿ. ಇಲ್ಲಿ ಭಾಳಷ್ಟು ಅಂದರೆ ಹೀಗಾಗಿಯೇ ಅಂದರೆ ಸೆಲೆಕ್ಟಿವ್ ಮಟೀರಿಯಲ್ ಇರುತ್ತೆ. ನಿಮಗೆ ಹೋಲ್ ಎಲ್ಲ 100% ಮಟೀರಿಯಲ್ ಸಿಗುತ್ತೆ ಅಂತ ನಾವು ಗ್ಯಾರಂಟಿ ಕೊಡೋದಿಲ್ಲ. ಸೆಲೆಕ್ಟಿವ್ ಮಟೀರಿಯಲ್ ಇರುತ್ತೆ. ಅಂದರೆ ರಿಪೀಟೆಡ್ ಆಗಿರುವಂಥ ಟಾಪಿಕ್ಸ್ಗಳು, ವಾಯುಮಂಡಲದ ಬಗ್ಗೆ ಕೇಳ್ತಾರೆ, ನಿಮಗೆ ಸರೋವರಗಳ ಬಗ್ಗೆ ಕೇಳ್ತಾರೆ. ಈ ಥರದ ಹಲವು ಟಾಪಿಕ್ಸ್ಗಳನ್ನ ಇದರಲ್ಲಿ ಕವರ್ ಮಾಡಿರ್ತೀವಿ. ಅರೌಂಡ್ 530ವರೆಗೂ ಇದು ಪೇಜಸ್ ಇರುತ್ತೆ, ಯೂಸ್ ಮಾಡ್ಕೊಳ್ಬಹುದು. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್. ಈ PSI ಹುದ್ದೆಗೆ ಅರ್ಜಿ ಹಾಕಬೇಕು ಅಂದ್ಕೊಂಡಿದ್ರಲ್ಲ, ಅದಕ್ಕಿಂತ ಮೊದಲೇ ಒಂದು ವಿಡಿಯೋ ನೋಡ್ರಿ ಅಂತ ನಾನು ಹೇಳಿದ್ದೆ ನಿಮಗೆ. ಆ ವಿಡಿಯೋನು ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ಯಾಕಂದರೆ ಇನ್ ಕೇಸ್ ನೀವು ಹಾಕಿದ್ದೀರಿ, ಈಗ ಏನೋ ಮಿಸ್ಟೇಕ್ಸ್ಗಳಾಗಿದ್ದಾವೆ, ಇನ್ನೇನು ಜಾಗರೂಕರಾಗಿರಬೇಕು, ಅಥವಾ ನೆಕ್ಸ್ಟ್ ಟೈಮ್ ಅರ್ಜಿ ಹಾಕೋ ಸಂದರ್ಭದಲ್ಲೂ ಏನಾದರೂ ಸಮಸ್ಯೆಗಳಾದರೆ ಏನು ಮಾಡಬೇಕು ಅಂತೇಳಿ. ಈ ಥರ ಸೊಲ್ಯೂಷನನ್ನು ಮೊದಲೆಲ್ಲ ಕೊಡ್ತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ, ಅಥವಾ ನನ್ನ ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಮುಕ್ತಾಯವಾದ ನಂತರ 10 ದಿನಗಳ ಕಾಲಾವಕಾಶ ನೀಡಲಾಗುತ್ತಿದ್ದು, ಸದರಿ ದಿನಾಂಕದೊಳಗಾಗಿ ಅಭ್ಯರ್ಥಿಯು ತಾನು ಸಲ್ಲಿಸಿರುವ ಅರ್ಜಿಯಲ್ಲಿ ಹೆಸರು, ಜನ್ಮ ದಿನಾಂಕ, ಕೋರಿರುವ ಮೀಸಲಾತಿ ಹಾಗೂ ಯಾವುದೇ ಅಂಶಗಳ ಬದಲಾವಣೆ ಮಾಡಬೇಕಾಗಿದ್ದಲ್ಲಿ ಖುದ್ದಾಗಿ ಅಥವಾ ಅಂಚೆಯ ಮೂಲಕ ಸಂಬಂಧಪಟ್ಟ ದೃಢೀಕೃತ ದಾಖಲೆಗಳೊಂದಿಗೆ Additional Director General of Police, ನೇಮಕಾತಿ, ಕಾರ್ಲ್ಟನ್ ಭವನ, ಅರಮನೆ ರಸ್ತೆ, ಬೆಂಗಳೂರು ಅವರ ಕಚೇರಿಗೆ ಸಲ್ಲಿಸತಕ್ಕದ್ದು. ಅಂದರೆ ಅಂಚೆ ಮೂಲಕ ನೀವು ಕಳಿಸಿದ್ರೆ ಬೆಟ್ರು. ಅವ್ರಿಗೆ ಏನು ನಿಮ್ಮದು ಸರ್ ನಾನು ಅರ್ಜಿ ಹಾಕುವಾಗ ಈ ಥರದ ಮಿಸ್ಟೇಕ್ ಆಗಿದೆ ಅಂದರೆ ನೀವು ಅಪ್ಲಿಕೇಶನ್ ಪ್ರಿಂಟೌಟ್ ತಗೊಂತಿರ್ತೀರಲ್ಲ, ಅದನ್ನು ಪ್ರಿಂಟೌಟ್ ಹಚ್ಚಿ ನಿಮ್ಮದು ಪ್ರೂಫ್ ಹಚ್ಚಿ ಸರ್ ಇದು ಚೇಂಜಸ್ ಆಗಬೇಕಾಗಿದೆ ಅಂತ ಒಂದು ಅರ್ಜಿ ಹಾಕಿರಿ ಅಂತ ಕೇಳಿದ್ರೆ ಒಂದು ಒಳ್ಳೆಯ ವಿಷಯ ಅಂತ ಅನಿಸುತ್ತೆ. ಯಾಕಂದರೆ ಕೆಲವೊಂದು ಸಲ ಭಾಳ ಜನ ಅರ್ಜಿ ಹಾಕಿದ ಮೇಲೆ ಸರ್ ನಾನು ಹಿಂಗೆ ಆಗಬೇಕಾಗಿತ್ತು ಹಂಗೆ ಆಗಬೇಕಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು 2020ಯಲ್ಲಿ ಒಂದು ಜನವರಿಯಲ್ಲಿ PSI ಪ್ರಶ್ನೆ ಎಕ್ಸಾಮ್ ನಡೆದಿತ್ತಲ್ಲ, ಅದರಲ್ಲಿ ನಮ್ಮದು ಒಂದು ಕ್ವಶನ್ ಪೇಪರ್ ಇದೆ, ಸಾರಿ PDF ಇದೆ, GK book ಅಂತೇಳಿ. ಅದರಿಂದ 22 ಪ್ರಶ್ನೆಗಳು ಬಂದಿದ್ವು. ಅದ್ರ ಯಾವ ಬಂದಿದ್ವು ಸರ್ ಅಂತ ಭಾಳ ಜನ ಡೌಟ್ಫುಲ್ಲಾಗಿ ಕೇಳಿದರು, ಸರ್ ನೀವು ಪ್ರೂಫ್ ತೋರಿಸಿ ಅಂತೇಳಿ. ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಳ್ರಿ. ಆ PDF ಬೇಕಂದವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಮೊದಲೆಲ್ಲ 60, 60, 70 ರೂಪಾಯಿಗೆಲ್ಲ ಕೊಡ್ತಿದ್ವಿ ಅದನ್ನು, ಈಗ ಕೇವಲ 40 ರೂಪಾಯಿ ಕೊಡ್ತಾ ಇದ್ದೀವಿ. ಯೂಸ್ ಆಗಲಿ ಭಾಳ ಜನರಿಗೆ ಅಂತೇಳಿ ಶ್ರಮ ಹಾಕಿರ್ತೀವಿ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಅಮೌಂಟ್ ತೊಗೊಳ್ತೀವಪ್ಪ ನಿಮ್ಮ ಕಡೆಯಿಂದ. ಸೊ ಆಸಕ್ತಿ ಇದ್ದವರು ತೊಗೊಳ್ಬೋದು, ಅವಶ್ಯಕತೆ ಇಲ್ಲದವರು ಅಥವಾ ಇಂಟ್ರೆಸ್ಟ್ ಇಲ್ಲದವರು ಯಾರಿಗೂ ಗೊತ್ತಾಗಿರೋದಿಲ್ಲ. ಆಮೇಲೆ ಇಲ್ಲಿ ನೋಡ್ಬೋದು, ಈ ಪವರ್ ಮ್ಯಾನ್ದು ಏನು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗ ಪ್ರಸ್ತುತ ಏನು ಮಾಡ್ತಾ ಇದ್ದಾರೆ ಅಂದರೆ ನೋಟಿಫಿಕೇಷನ್ ಕ್ಯಾನ್ಸಲ್ ಮಾಡಿದಾರಲ್ಲ ಉಳಿದಿರುವಂಥ ಎಲ್ಲ ಹುದ್ದೆಗಳು ನಿಮಗೆಲ್ರಿಗೂ ಗೊತ್ತಿದೆ. ಆದರೆ ಕೆಲವು ಹುದ್ದೆಗಳದ್ದು ಏನಾಗಿದೆ ಅಂದರೆ, ಸಾರಿ ಪವರ್ ಮ್ಯಾನ್ ಹುದ್ದೆದು ಮಾತ್ರ ನಡೀತಾ ಇದೆ ಪ್ರೊಸೆಸ್ಸು. ಭಾಳ ಜನ ಕೇಳ್ತಾ ಇದ್ದಾರೆ, ಸರ್ ಫೈನಲ್ ಲಿಸ್ಟ್ ಯಾವಾಗ ಬರುತ್ತೆ, ಫೈನಲ್ ಲಿಸ್ಟ್ ಯಾವಾಗ ಬರುತ್ತೆ ಅಂತೇಳಿ. ನಾನು ಮೊದಲೇ ಹೇಳ್ತೀನಿ ನಿಮಗೆ, ಫೈನಲ್ ಲಿಸ್ಟ್ ಎಕ್ಸಾಕ್ಟಾಗಿ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಇತ್ತೀಚೆಗೆ ಒಂದು ಯಾವುದೋ ವಾಯ್ಸ್ ರೆಕಾರ್ಡ್ ಬಂದಿತ್ತು, ರೆಡಿ ಮಾಡ್ತಾ ಇದ್ದೀವಿ, ನಿಮ್ಮದೇ ರೆಡಿ ಮಾಡ್ತಾ ಇದ್ದೀವಿ, ಬಿಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನೇ ಇಲ್ಲಿ ಹೇಳಿದ್ದಾರೆ. ಪ್ರಸ್ತುತ ಕವಿ ಪ್ರಾಣಿ ಮತ್ತು ಎಸ್ಕಾಂಗಳ ಕಿರಿಯ ಪವರ್ಮ್ಯಾನ್ ಸ್ಟೇಷನ್ ಪರಿಚಾಲಕ ಹುದ್ದೆಗಳ ಮಾತ್ರ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಸದ್ಯದಲ್ಲಿಯೇ ನೇಮಕಾತಿ ಆದೇಶ ನೀಡಲು ಕ್ರಮ ವಹಿಸಲಾಗುತ್ತದೆ. ಸೊ ಹೀಗಾಗಿ ಯಾರು ಫ್ರಸ್ಟ್ರೇಷನಲ್ಲಿ ಇದ್ದೀರಲ್ಲ, ದಯವಿಟ್ಟು ಸ್ವಲ್ಪ ಪಾಸಿಟಿವ್ ಮೋಡಲ್ಲಿ ಬನ್ನಿರಿ. ಬಹುಶಃ ಒಂದು ತಿಂಗಳಲ್ಲಿ ಬಿಡ್ಬೋದು ಅಂತ ನನಗನ್ನಿಸುತ್ತೆ. ಗ್ಯಾರಂಟಿ ಮಾತ್ರ ನಾನು ಕೊಡೋದಿಲ್ಲ.